ಉತ್ತರದವರಿಗೆ ಬೆಣ್ಣೆ, ಕನ್ನಡ ಕಾರ್ಮಿಕರಿಗೆ ಸುಣ್ಣ, ಇದೆಂತ ಅನ್ಯಾಯ! ಇದು ಹೆಸರಾಂತ ಎನ್ ಫಿಸ್ಟ್ ಬಿಸ್ಕೆಟ್ ಫ್ಯಾಕ್ಟರಿ. ಇದೇ ಬಿಸ್ಕೆಟ್ ಫ್ಯಾಕ್ಟರಿ ವಿರುದ್ಧ ಕೇಳಿ ಬರ್ತಿದೆ ಆಕ್ರೋಶದ ಕೂಗು. ಐಟಿಸಿ ಬ್ರ್ಯಾಂಡ್ನ ಸನ್ಫೀಸ್ಟ್ ಬಿಸ್ಕೆಟ್ ಫ್ಯಾಕ್ಟರಿ ಇದು. ಸತತ ಏಳು ದಿನಗಳಿಂದ ನಡೆಯುತ್ತಿದೆ ಪ್ರತಿಭಟನೆ. ಉತ್ತರಕ್ಕೆ ಬೆಣ್ಣೆ, ದಕ್ಷಿಣಕ್ಕೆ ಸುಣ್ಣ ಎಂಬ ಧೋರಣೆ ಐಟಿಸಿ ಬಿಸ್ಕೆಟ್ ಫ್ಯಾಕ್ಟರಿಯದ್ದು. ಕನಿಷ್ಠ ಸೌಲಭ್ಯ ನೀಡದ ಹೊಸಕೋಟೆಯ ತಿರುಮಾಶೆಟ್ಟಿಹಳ್ಳಿಯ ಐಟಿಸಿ ಬಿಸ್ಕೆಟ್ ಫ್ಯಾಕ್ಟರಿ. ತಿರುಮಾಶೆಟ್ಟಿಹಳ್ಳಿ ಪೊಲೀಸ್ ಠಾಣಾ ವ್ಯಾಪ್ತಿ ಸೌಖ್ಯ ರಸ್ತೆಯ ಸನ್ಫೀಸ್ಟ್ ಬಿಸ್ಕೆಟ್ ಕಾರ್ಖಾನೆ. ಒಟ್ಟು ಒಂದ್ ಸಾವಿರದ ಎರಡ್ನೂರು ಜನ ಕಾರ್ಮಿಕರು ಸನ್ಫೀಸ್ಟ್ ಬಿಸ್ಕೆಟ್ ಫ್ಯಾಕ್ಟರಿ. ಅದರಲ್ಲಿ ಎಂಟುನೂರಕ್ಕೂ ಹೆಚ್ಚು ಜನ ಹೊರ ರಾಜ್ಯದ ಉತ್ತರ ಭಾರತ ಮೂಲದವರೇ. ಕನ್ನಡಿಗರಿಗೆ, ಸ್ಥಳೀಯರಿಗೆ ಸಿಗ್ತಿಲ್ಲ ಸರಿಯಾದ ಸಂಬಳ, ನ್ಯಾಯ. ಹದಿನೈದು ವರ್ಷದಿಂದ ಕೆಲಸ ಮಾಡ್ತಿರೋರ್ಗೂ ಒಂದೇ ಸಂಬಳ, ಇಂದು ಕೆಲಸಕ್ಕೆ ಸೇರೋ ಉತ್ತರ ಭಾರತೀಯನಿಗೂ ಒಂದೇ ಸಂಬಳ. ವರ್ಷಕ್ಕೆ ಎರಡ್ನೂರು ರೂಪಾಯಿ ಮಾತ್ರ ಹೆಚ್ಚಳ, ಬೋನಸ್ ಇಲ್ಲ, ಸಂಬಳ ಹೈಕ್ ಇಲ್ಲ. ಇಬ್ರು ಮಾಡುವ ಕೆಲಸ ಒಬ್ಬರಿಗೆ ಕೊಡ್ತಾರೆ. ಪ್ರಶ್ನೆ ಮಾಡಿದ್ರೆ ಇಷ್ಟ ಇದ್ರೆ ಮಾಡಿ, ಇಲ್ಲ ಅಂದ್ರೆ ಹೊರಟೋಗಿ ಎನ್ನುತ್ತಾರೆ. ಕಡಿಮೆ ಸಂಬಳಕ್ಕೆ ಉತ್ತರ ಭಾರತದವರು ಮಾಡ್ತಾರೆ, ನೀವು ಹೋಗಿ ಎಂಬ ಉಡಾಫೆ ಉತ್ತರ. ಮಹಿಳೆಯರಿಗೆ ಲೈಂಗಿಕವಾಗಿ ಕಿರುಕುಳ ಕೊಡ್ತಾರೆ, ಅಸಭ್ಯ ವರ್ತನೆ ತೋರಿಸ್ತಾರೆ. ಮನೆ ಯಾರಾದ್ರೂ ಕಾಲ ಆದ್ರೆ ಎಷ್ಟು ಸಾಯಿಸ್ತಾರೆ ಎಂಬ ಪ್ರಶ್ನೆಗಳ ಸುರಿಮಳೆ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಹೊಸಕೋಟೆ ತಾಲೂಕಿನ ಕಾಚರಕನಹಳ್ಳಿ ಬಿಸ್ಕೆಟ್ ಕಂಪನಿ. ಖಾಸಗಿ ಕಾರ್ಖಾನೆಗಳಲ್ಲಿ ಕನ್ನಡಿಗರಿಗೆ ಹೆಚ್ಚಿನ ಆದ್ಯತೆ ಕೂಗು ಕೇಳಿ ಬರ್ತಿದೆ. ಸರ್ಕಾರ ಸಹ ಖಾಸಗಿ ಕಾರ್ಖಾನೆಗಳಲ್ಲಿ ಶೇಕಡಾ ಐವತ್ತಕ್ಕೂ ಹೆಚ್ಚು ಮೀಸಲು ತರಲು ಸಿದ್ಧ. ಕಾನೂನು ಅನುಷ್ಠಾನಕ್ಕೂ ಮುನ್ನ ಇದೆಂತ ಸಭ್ಯತೆ! ಕಾರ್ಖಾನೆಗೆ ನೆಲ, ಜಲ, ವಿದ್ಯುತ್ ಸೌಲಭ್ಯ ಬೇಕು, ಆದರೆ ಕಾರ್ಮಿಕರು ಮಾತ್ರ, ಕನ್ನಡಿಗರು ಬೇಡವೇ?